ಎಲ್ಲರಿಗೂ ನಮಸ್ಕಾರಗಳು ರೈತರ ದಿನದ ಪ್ರಬಂಧ ರೈತರ ಮಹತ್ವ ರೈತರದ ಕಷ್ಟಗಳು ರೈತರು ಅನುಭವಿಸುತ್ತಿರುವ ತೊಂದರೆಗಳ ಬಗ್ಗೆ ಒಂದು ಚಿಕ್ಕದಾದಂಥ ಪ್ರಬಂಧ ಈ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ರೈತರ ದಿನದ ನಿಮಿತ್ತವಾಗಿ ಇದೊಂದು ಪ್ರಬಂಧ ಇಷ್ಟ ಆದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಪಿಟಿಕೆ ರೈತರು ಭಾರತದ ಬೆನ್ನೆಲುಬು ರೈತರು ಭಾರತದ ಬೆನ್ನೆಲಬು ಭಾರತ ಕೃಷಿ ಪ್ರಧಾನ ದೇಶವಾಗಿರುವುದರಿಂದ ಶೇಕಡ ಅರವತ್ತರಷ್ಟು ಜನರು ಭಾರತದಲ್ಲಿ ರೈತರು ಇದ್ದಾರೆ ರೈತರು ಭಾರತದ ಬೆನ್ನೆಲುಬು ಭಾರತ ಕೃಷಿ ಪ್ರಧಾನ ದೇಶವಾಗಿರುವುದರಿಂದ ಶೇಕಡ ಅರವತ್ತರಷ್ಟು ಜನರು ಭಾರತದಲ್ಲಿ ರೈತರು ಇದ್ದಾರೆ ರೈತರು ರಾಷ್ಟ್ರದ ಪ್ರಾಣ ರೈತರು ಆರ್ಥಿಕತೆಯ ಬೆನ್ನೆಲುಬು ರೈತರ ದಿನವನ್ನು ಡಿಸೆಂಬರ್ ಇಪ್ಪತ್ತ್ ಮೂರರೆಂದು ಆಚರಣೆ ಮಾಡುತ್ತಾರೆ ರೈತರ ದಿನವನ್ನು ಡಿಸೆಂಬರ್ ಇಪ್ಪತ್ತ್ ಮೂರರೆಂದು ಆಚರಣೆ ಮಾಡುತ್ತಾರೆ ಈ ದಿನವನ್ನು ರೈತರ ದಿನ ಅಥವಾ ಕಿಸಾನ್ ದಿವಸ್ ಎಂದು ಆಚರಿಸಲಾಗುತ್ತದೆ ಈ ದಿನ ದೇಶಕ್ಕೆ ಅನ್ನ ನೀಡುವ ರೈತ ಬಂಧುಗಳನ್ನು ಗೌರವಿಸುವ ದಿನ ಈ ದಿನ ದೇಶಕ್ಕೆ ಅನ್ನ ನೀಡುವ ರೈತ ಬಂಧುಗಳನ್ನು ಗೌರವಿಸುವ ದಿನ ವಿವರಣೆ ಭಾರತದ ಜನಪ್ರಿಯ ರೈತ ಮುಖಂಡ ದಿವಂಗತ್ ಚೌಧರಿ ಚರಣ್ ಸಿಂಗ್ ಅವರು ಭಾರತ ಜನಪ್ರಿಯ ರೈತ ಮುಖಂಡ ದಿವಂಗತ್ ಚೌಧರಿ ಚರಣ್ ಸಿಂಗ್ ಅವರು ಹುಟ್ಟಿದ ಈ ದಿನವನ್ನು ರೈತರ ದಿನವನ್ನಾಗಿ ಆಚರಿಸಲಾಗುತ್ತದೆ ಮುಖ್ಯವಾಗಿ ರೈತರು ಸಮಾಜಕ್ಕೆ ನೀಡುವ ಕೊಡುಗೆಯ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವುದು ಈ ದಿನಾಚರಣೆಯ ಮುಖ್ಯ ಉದ್ದೇಶವಾಗಿದೆ ಭಾರತದ ಜನಪ್ರಿಯ ರೈತ ಮುಖಂಡ ದಿವಂಗತ್ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟಿದ ಈ ದಿನವನ್ನು ರೈತರ ದಿನವನ್ನಾಗಿ ಆಚರಿಸಲಾಗುತ್ತದೆ ಮುಖ್ಯವಾಗಿ ರೈತರು ಸಮಾಜಕ್ಕೆ ನೀಡುವ ಕೊಡುಗೆಯ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವುದು ಈ ದಿನಾಚರಣೆಯ ಮುಖ್ಯ ಉದ್ದೇಶವಾಗಿದೆ ಹಳ್ಳಿಗಳಲ್ಲಿ ಬೇಸಾಯವು ಪ್ರಾಥಮಿಕ ಉದ್ಯೋಗವಾಗಿದೆ ರೈತರು ಕೃಷಿಯನ್ನು ಅವಲಂಬಿಸಿದ್ದಾರೆ ರೈತರನ್ನು ಅನ್ನದಾತ ಎಂದು ಕರೆಯುತ್ತಾರೆ ಭಾರತದ ರೈತರು ಹತ್ತಿಯನ್ನು ಬೆಳೆಯುವುದರಲ್ಲಿ ಪ್ರಪಂಚದಲ್ಲೇ ಎರಡನೇ ಸ್ಥಾನದಲ್ಲಿದ್ದಾರೆ ಭಾರತದ ರೈತರು ಹತ್ತಿಯನ್ನು ಬೆಳೆಯುವುದರಲ್ಲಿ ಪ್ರಪಂಚದಲ್ಲೇ ಎರಡನೇ ಸ್ಥಾನದಲ್ಲಿದ್ದಾರೆ ಇದೊಂದು ಹೆಮ್ಮೆಯ ವಿಷಯವಾಗಿದೆ ರೈತರು ಪ್ರತಿದಿನ ಹೊಲದಲ್ಲಿ ಹೋಗಿ ದುಡಿಯುತ್ತಾರೆ ಹಾಗೂ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಾರೆ ಅವರು ಬೆಳೆದ ಫಸಲಿಗೆ ಸರಿಯಾದ ಬೆಲೆ ಸಿಗದೆ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ ಮುಂಜಾನೆಯೇ ಸೂರ್ಯೋದಯದ ಮೊದಲೇ ಎದ್ದು ತಮ್ಮ ಕೆಲಸಗಳನ್ನು ಮಾಡುವ ರೈತರಿಗೆ ನಮ್ಮ ನನ್ನ ನಮನಗಳು ಮುಂಜಾನೆಯೇ ಸೂರ್ಯೋದಯದ ಮೊದಲೇ ಎದ್ದು ತಮ್ಮ ಕೆಲಸಗಳನ್ನು ಮಾಡುವ ರೈತರಿಗೆ ನನ್ನ ನಮನಗಳು ಹಾಗೂ ಭಾರತದ ರೈತರು ತುಂಬ ಬಡವರಾಗಿದ್ದಾರೆ ಈ ಬಡತನ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ ಬಡತನದಿಂದಾಗಿ ಭಾರತದ ರೈತರು ದಿನಕ್ಕೆ ಎರಡು ಹೊತ್ತಿನ ಊಟ ಮತ್ತು ಆಹಾರವನ್ನು ಪಡೆಯಲು ಸಾಧ್ಯವಿಲ್ಲ ಉಪಸಂಹಾರ ರೈತರು ನಮ್ಮ ಸಮಾಜದ ಒಂದು ಕಣ್ಣು ರೈತರು ನಮ್ಮ ಸಮಾಜದ ಒಂದು ಅಂಶ ಅಥವಾ ಕಣ್ಣು ರೈತರು ಹಳ್ಳಿಗಳಲ್ಲಿ ವಾಸ ಮಾಡುತ್ತಾರೆ ಹಾಗೂ ರೈತರು ಬಡತ ಬಡತನದಿಂದಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಅದಕ್ಕಾಗಿ ಸರ್ಕಾರ ರೈತರಿಗೆ ಸಹಾಯ ಮಾಡಬೇಕು ಹಾಗೂ ರೈತರು ದುಡಿದ ದುಡಿಮೆಗೆ ಸರಿಯಾದ ಬೆಳ್ಳೆ ಬೆಲೆ ಸಿಗುವ ರೀತಿಯಲ್ಲಿ ನೋಡಿಕೊಳ್ಳಬೇಕು ಸರ್ಕಾರ ರೈತರು ದುಡಿದ ದುಡಿಮೆಗೆ ಸರಿಯಾದ ಬೆಲೆ ಸಿಗುವ ರೀತಿಯಲ್ಲಿ ನೋಡಿಕೊಳ್ಳಬೇಕು ರೈತರು ಶ್ರಮಜೀವಿಗಳು ಸತ್ಯವಂತರು ಬುದ್ಧಿವಂತರು ಹಾಗೂ ಸಹಕಾರ ಮನೋಭಾವ ಹೊಂದಿರುತ್ತಾರೆ ಆದ್ದರಿಂದ ರೈತರನ್ನು ಗೌರವಿಸಬೇಕು ಹಾಗೂ ಸತ್ಕರಿಸಬೇಕು ಕಷ್ಟಪಟ್ಟ ದವಸ ಧಾನ್ಯಗಳನ್ನು ಬೆಳೆಯುವ ರೈತರಿಗೆ ನನ್ನ ನಮನಗಳು ರೈ ನಮನಗಳು ಮೀನ್ಸ್ ನಮಸ್ಕಾರಗಳು ರೈತರು ಅನ್ನದಾತರು ರೈತರು ಪ್ರತಿಯೊಬ್ಬರಿಗೂ ಅನ್ನ ನೀಡುವ ದೇವರು ಎಂದು ಹೇಳಲು ನಾನು ತುಂಬ ಹೆಮ್ಮೆ ಪಡುತ್ತೇನೆ ಭಾರತವು ವಿಶ್ವದ ಎರಡನೇ ದೊಡ್ಡ ಹಣ್ಣು ಮತ್ತು ತರಕಾರಿ ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಭಾರತೀಯ ರೈತರು ಸಮಸ್ಯೆಗಳು ಮತ್ತು ಸವಾಲುಗಳು ಮತ್ತು ಅವರು ಪ್ರಸ್ತುತ ಪರಿಸ್ಥಿತಿ ರೈತರ ಸಾವಿಗೆ ಸಂಬಂಧಿಸಿದ ಹಲವಾರು ಸುದ್ದಿಗಳು ನಮ್ಮ ಹೃದಯವನ್ನು ಮುರಿಯುತ್ತಿವೆ ಇವು ಭಾರತದ ರೈತರ ಸಮಸ್ಯೆಗಳಾಗಿವೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾರೆ ಹಾಗೂ ಸವಾಲುಗಳನ್ನು ಎದುರಿಸುತ್ತಾರೆ ಈಗ ಪ್ರಸ್ತುತ ಸುದ್ದಿಗಳಲ್ಲಿ ನಮ್ಮ ರೈತರು ಸಾವಿಗೆ ಶರಣಾಗುತ್ತಿದ್ದಾರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಇಂಥ ಸುದ್ದಿಗಳು ನಮ್ಮ ಹೃದಯವನ್ನು ಮುರಿಯುತ್ತವೆ ರೈತರು ಸಂತೋಷದಿಂದ ಬದುಕಬೇಕು ರೈತರು ದೇವರ ಮೇಲೆ ಅವಲಂಬಿತರಾಗಿದ್ದಾರೆ ಆದ್ದರಿಂದ ನಾವೆಲ್ಲರೂ ರೈತರನ್ನು ಗೌರವಿಸಬೇಕು ಹಾಗೂ ಪ್ರೀತಿಯಿಂದ ನೋಡಿಕೊಳ್ಳಬೇಕು ನಿಮಗೂ ಕೂಡ ರೈತರ ಮಹತ್ವ ರೈತರ ದಿನಾಚರಣೆ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು